ವರದಾ ದೇಗುಲದಲ್ಲಿ ಶೃಂಗೇರಿಯ ಕ್ರಿಯಾಪೀಠಾಧಿಕಾರಿಗಳಾದ ಪರಮ ಪೂಜ್ಯ ಶ್ರೀ ವಿಧುಶೇಖರ ಮಹಾಸ್ವಾಮಿಗಳ ವರ್ಧಂತಿ ಮಹೋತ್ಸವ ಗಂಗಾವತಿ ನಗರದ ಶೃಂಗೇರಿ ಶಂಕರ ಮಠ ಶ್ರೀ ಶಾರದಾಂಬೆಯ ದೇಗುಲದಲ್ಲಿ ಶುಕ್ರವಾರದಂದು ಶೃಂಗೇರಿ ಜಗದ್ಗುರುಗಳ ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿರವರ ಸುವರ್ಣ ಮಹೋತ್ಸವ ಆಚರಣೆ ಪ್ರಯುಕ್ತ ಪೀಠಾಧಿಕಾರಿಗಳಾದ ಶ್ರೀ ವಿಧುಶೇಖರ ಮಹಾಸ್ವಾಮಿಗಳವರ ಮೂವತ್ತೆರಡನೇ ವರ್ಧಂತಿ ಮಹೋತ್ಸವ ಶ್ರದ್ಧಾ ಭಕ್ತಿಯಿಂದ ಜರುಗಿತು ಸಂದರ್ಭದಲ್ಲಿ ಧರ್ಮಾಧಿಕಾರಿ ನಾರಾಯಣರಾವ್ ವೈದ್ಯ ಮಾತನಾಡಿ ಶೃಂಗೇರಿಯ ಜಗದ್ಗುರುಗಳ ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿಗಳ ಅನುಗ್ರಹದ ಮೇರೆಗೆ ಧರ್ಮ ಜಾಗೃತಿಗಾಗಿ ಶ್ರೀ ವಿದುಶೇಖರ ಮಹಾಸ್ವಾಮಿಗಳು ದೇಶ ಸೇರಿದಂತೆ ವಿದೇಶದಲ್ಲಿ ಧರ್ಮ ಪ್ರಸಾರ ಕಾರ್ಯದಲ್ಲಿ ತೊಡಗಿದ್ದು ಅವರ ಚಿಕ್ಕ ವಯಸ್ಸಿನಲ್ಲಿ ಹಿರಿಯ ಸಾಧನೆ ಕಾಣಬಹುದಾಗಿದೆ ಎಂದು ತಿಳಿಸಿದರು ಈ ಸಂದರ್ಭದಲ್ಲಿ ಶಾರದಾ ಭಜನಾ ಮಂಡಳಿಯ ಸದಸ್ಯರಿಂದ ಭಜನಿ ಪಾರಾಯಣ ಅಷ್ಟೋತ್ತರ ಶತಮಾನಾವಳಿ ಪಠಣ ಇತ್ಯಾದಿ ಧಾರ್ಮಿಕ ಪೂಜಾ ಕಾರ್ಯಕ್ರಮಗಳನ್ನು ದೇವಸ್ಥಾನದ ಪ್ರಧಾನ ಅರ್ಚಕ ಕುಮಾರ್ ಭಟ್ ನೆರವೇರಿಸಿದರು ಈ ಸಂದರ್ಭದಲ್ಲಿ ಭಜನಾ ಮಂಡಳಿಯ ಅಧ್ಯಕ್ಷ ಶ್ರೀದೇವಿ ಪುರಾಣಿಕ್ ಗಾಯತ್ರಿ ಅಳವಂಡಿಖರ್ ವಿದ್ಯಾಬಾಯಿ ನಾರಾಯಣರಾವ್ ಸೇರಿದಂತೆ ಶಂಕರ್ ಸೇವಾ ಸಮಿತಿ ಸದಸ್ಯರು ಪಾಲ್ಗೊಂಡಿದ್ದರು

ಪ್ರತಿ ಸೋಪವನ ಭೋಜನೆ ಮಾಡಬೇಕು ಅಂತಂದು ಈ ವರ್ಷದಿಂದ ಪ್ರಾರಂಭ ಮಾಡಿದ್ದು ಬಹಳ ಸಂತೋಷ ಅದೇ ರೀತಿ ಪರಂಪೂಜ ಭಾರತೀ ತೀರ್ಥ ಮಹಾಸಂಭ ಸನ್ಯಾಸಿ ಸ್ವೀಕಾರದ ಐವತ್ತನೇ ವರ್ಷದಲ್ಲಿ ಇದ್ದೀವಿ ಈ ಪೂರ್ತಿ ಸುವರ್ಣ ಭಾರತಿ ಮಹೋತ್ಸವ ಅಂತಂದು ಹತ್ತು ಹಲವಾರು ಕಾರ್ಯಕ್ರಮಗಳನ್ನು ನಾವು ಮಾಡ್ತಾ ಇದ್ದೀವಿ ಸಾಕಷ್ಟು ಜನಗೋಪಯೋಗಿ ಸೋಷಿಯಲ್ ವೆಲ್ಫೇರ್ ಕಾರ್ಯಕ್ರಮಗಳು ಕೂಡ ನಾವು ಮಠದ ಪರವಾಗಿ ಹಮ್ಮಿಕೊತಾ ಇದ್ದೀವಿ ಮೂರು ದಿವಸಗಳಲ್ಲಿ ಗುರುಗಳು ಎರಡು ಸಾವಿರದ ಹದಿನೈದರಾಗೆ ಸನ್ಯಾಸತ್ವ ಸ್ವೀಕಾರ ಮಾಡಿದರು ನಮ್ಮ ಶೃಂಗೇರಿ ಪೀಠದ ಅತಿಚಿನ ಗುರು ಪರಂಪರೆಯ ಮೂವತ್ತಾರನೇ ಜಗತ್ತು ಭಾರತೀತೀರ್ಥ ಮಹಾಸ್ವಾಮಿಗಳು ನಂತರ ವಿಧುಶೇಖರ ಸನ್ನಿಧಾನಗಳಿಗೆ ಸನ್ಯಾಸತ್ವ ಮಾಡಿ ಕೊಟ್ಟು ನಮ್ಮ ಸುದೈವ ಗಂಗಾವತಿ ಸುದೈವ ಅಂತಂದ್ರೆ ಪರಮಪೂಜ ಗುರುಗಳು ಎರಡು ಸಾವಿರದ ಹದಿನಾಲ್ಕರಲ್ಲಿ ಭೂಮಿ ಪೂಜೆಗೆ ಬಂದಾಗ ಅವರ ಜೊತೆಗೆ ಸನ್ನಿಧಾನಗಳು ಕೂಡ ಬಂದಿತು ಆದರೆ ಅವಾಗೆಲ್ಲರೂ ಸನ್ಯಾಸನ ಸ್ವೀಕಾರ ಮಾಡಿದ್ದಿಲ್ಲ ಇಲ್ಲಿಗೆ ಬಂದಾಗ ಕೇಳಿದ್ರು ಗುರುಗಳು ಪೂಜೆ ಮಾಡಿದ್ದೆ ಅಂತ ಕೇಳಿದರು ನಾವು ನೋಡಿದ ಗೊತ್ತಾಯಿತು ಗುರುಗಳು ಕೂಡ ಗಂಗಾವತಿ ಬಂದಿತ್ತು ಅಂತ ಬೀಡೋ ಹಾಕಿ ನೋಡಿದಾಗ ಗುರುಗಳು ಬರು ಗುರುಗಳ ಜೊತೆ ನಿಂತಿದ್ದು ಗೊತ್ತಾಯ್ತು ಇಂಥ ಒಂದು ಸುಸಂದರ್ಭದಲ್ಲಿ ಪರಂಪೂಜ ಗುರುಗಳ ಅವರ ಉತ್ಸವ ಮಾಡ್ತಾ ಇದ್ದೀವಿ ಅವರ ಗುರುಗಳಾದ ನಮ್ಮ ಭಾರತೀತೀ ಸ್ವಾಮಿಗಳ ಎಲ್ಲ ಸಹ ಅವರ ಆಗ್ನೇಯೇ நான் நீ எல்லா கிலோகள் அந்த இச்சைப்படுத்தின இன்னும் ஏதாவது ஸ்ராவண மாசுவாரே நீல மனைக்கு ஹோகத்தை அதை நம்ம கார்கம நாம் இடமும் பிராரம்பாடி நமக்கு எஸ்ட் சாதிவோ அது மாதிரி நான் பிரயத்த

ಅನ್ಕೊಳ್ಳೋ ಹಾಗೆ ಅವರು ಕಟ್ ಇದ್ದಾರೆ ನಮಗೆ ಒಳ್ಳೆ ರೀತಿಯಿಂದ ಮಾರ್ಗದರ್ಶನವನ್ನು ಮಾಡ್ತಾ ಇದ್ದಾರೆ ನಮ್ಗ ಅವರು ಕಂಡ ಬಹಳ ದೊಡ್ಡ ಗುರುಗಳ ಕಂಡೇ ಅನಿಸ್ತದೆ ಆ ರೀತಿಯಾಗಿ ಅವರು ನಮ್ಮ ಮಠವನ್ನು ನಮ್ಮ ನಮಗೆ ಮಾರ್ಗದರ್ಶನ ಮಾಡ್ತಾ ಹೋಗ್ತಾ ಇದ್ದಾರೆ ಅವರು ಈ ಒಂದು ಹುಟ್ಟು ಪದ್ಧತಿ ಸಂದರ್ಭದಲ್ಲಿ ಸರಸ್ವತಿ ದೇವಿ ಅಂದ್ರೆ ನಮ್ಮ ಶಾರದಾ ಎಷ್ಟೊಂದು ಹೆಸರು ಎಷ್ಟೊಂದು ಹೆಸರು ಹಾಗೆ ಇದೆ ವಿದ್ಯಾವೆ ಸಂಬಂಧ ನಾವು ವಿದ್ಯೆ ಕೊಡ್ತಾಳೆ ವಾಣಿ ಇದೆ ಭಾರತೀ ದೇವಿ ಇದೆ ಪರಮೇಶ್ವರಿ ಇದೆ ಆಮೇಲೆ ಬಹಳಷ್ಟು ಹೆಸರುಗಳು ಆ ಹೆಸರುಗಳಲ್ಲೇ ನಾಮಗಳ ಹೆಸರಂತ ಹೇಳಕ್ಕ ನಾವು ನಾಮಗಳು ಅಂತ ಹೇಳ್ತೀವಿ ಆ ಸರಸ್ವತಿ ನಾಮಾವಳಿಯನ್ನ ನಮ್ಮಶೇಖರ ಭಾರತೀಯರು ತಮ್ಮ ಸ್ವಂತ ಕಂಠದಲ್ಲಿ ಬೆಂಚಿನ ಕಂಠದಲ್ಲಿ ಇಷ್ಟು ಸುಶ್ರಾವವಾಗಿ ಹೇಳ್ದಾರಂತಂದ್ರೆ ಅದನ್ನು ಬಹಳ ಜನ ಹೇಳ್ತಾರೆ ಸರಸ್ವತಿ ಮಹಿಮೆ ಬರ್ತಾರೆ ಬಹಳಷ್ಟು ಹೇಳಿದ್ದಾರೆ ಆದರೆ ಈ ಗುರುಗಳು ಹೇಳಿದ್ರೆ ನಮ್ಮ